ಪುನೀತ್ ಸರ್ ಸಿನಿಮಾ ವಿಚಾರವಾಗಿ ಒಂದಷ್ಟು ದಿನ ಟ್ರಾವೆಲ್ ಮಾಡಿದ್ರಿ. ಸೊ ಆ ಒಂದು ಜರ್ನಿ, appu ಸರ್ ಜೊತೆ ಒಂದು ಒಡನಾಟ, ಒಂದು ಆ ಜರ್ನಿ ಬಗ್ಗೆ ಹೇಳೋದಾದ್ರೆ ಸರ್.
ಅದೇ ಈಗ ಹೇಳಿದ್ನಲ್ಲ, ನಂಗೆ ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ತುಂಬ ರೆಗ್ಯುಲರ್ ಟಚಲ್ಲಿ ಇದ್ವಿ ನಾನು ಪುನೀತ್ ಸರ್.
ಇವ್ರ ಸೈಡ್ ಬಂದು.
ಅವರು ಫ್ರೀ ಇದ್ದಾಗ ಕಾಲ್ ಮಾಡೋರು, ದಿನಕರ್ ಬನ್ನಿ ಮಾತಾಡೋಣ ಅನ್ನೋರು. ನಾನು ಹೋಗ್ತಿದ್ದೆ, ಜಯಣ್ಣನೂ ಬರೋರು. ತುಂಬ ಚೆನ್ನಾಗಿತ್ತು. ಅಂದರೆ ಅದೇ ಹೇಳದ್ನಲ್ಲ, ಅವ್ರ ಜೊತೆಲಿ ನಾನೊಬ್ಬ ಸೂಪರ್ ಸ್ಟಾರ್ ಜೊತೆಲಿ ಮಾತಾಡ್ತಿದ್ದೀನಿ ಅನ್ನೋ ಫೀಲೇ ಇರಲ್ಲ. ನಾನು Darshan ಜೊತೆಲಿ ಹೆಂಗೆ ಮಾತಾಡ್ತೀನಿ ಹಂಗೆ ಅಲ್ಲಿ Darshan ಹತ್ರ ಹೋಗಬಾರ ಅಂತ ಮಾತಾಡ್ತಿರ್ತೀನಿ, ಇವ್ರ ಹತ್ರ ಹೋಗಿ ಬನ್ನಿ ಅಂತ ಅಷ್ಟೇ ಡಿಫ್ರೆನ್ಸ್ ಇದ್ದಿದ್ದು ನನಗೆ. ಮಿಕ್ಕಿದೆಲ್ಲ ಸೇಮ್ ಹಂಗೆ ಇತ್ತು. ಹಿಂಗೆ ಮಾಡೋಣ ಹಂಗೆ ಮಾಡೋಣ, ಏನು ಅನ್ಕೊಂಡಿದ್ರೆ ಇದ್ರ ಬಗ್ಗೆ, ಈ ಥರ ಸೀನ್ ಹೆಂಗೆ ಪ್ರೆಸೆಂಟ್ ಮಾಡ್ತೀರಾ, ಈ ಥರ ಎಲ್ಲ ಡೀಟೇಲಾಗಿ ಕೇಳೋರು. ನಂಗೆ ತುಂಬ ಖುಷಿ ಆಗೋದು. ಅಂದರೆ ನನ್ನ ವಿಷನ್ನ ಅವ್ರನ್ನ ಅವರು ಅರ್ಥ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾ ಇದ್ರು. ಓ ದಿನಕರ್ ಏನು ಅನ್ಕೊಂಡಿದ್ದಾನೆ, ಸೊ ಈ ಥರನೇ ಬರಬೇಕು ಅನ್ನೋದನ್ನ ಅವರು ಕನ್ಸ್ಯೂಮ್ ಮಾಡಿ ಆ ಥರ ಡೆಲಿವರ್ ಮಾಡಬೇಕು ಅಂತ ಅವರು ಪ್ರಿಪೇರ್ ಆಗ್ತಾ ಇದ್ರು.
ಸಿನಿಮಾ ಹೊರತುಪಡಿಸಿ ಫ್ಯಾಮಿಲಿ ವಿಚಾರಗಳನ್ನು ತುಂಬಾ ನಿಮ್ಮ ಹತ್ರ ಮಾತಾಡ್ತಿದ್ರು ಅಂತ ಕೇಳಿದ್ವಿ ಸರ್ ಈ ಒಂದು ಸಿನಿಮಾ ಸಮಯದಲ್ಲಿ. ನಿಮ್ಮ ಫ್ಯಾಮಿಲಿಗಳು ವಿಚಾರ, ಯಾಕಂದ್ರೆ ಆ, ದೊಡ್ಮನೆ ಮತ್ತು thugudeepa ಫ್ಯಾಮಿಲಿಗೆ ಒಂದು ಬಾಂಡಿಂಗ್ ಇದೆ.
ಸರ್ ಬಾಂಡಿಂಗ್ ಅದು ತುಂಬ ವರ್ಷದಿಂದ ಇದೆ ಸರ್. ಆಲ್ಮೋಸ್ಟ್ ಎಷ್ಟು ಮೋಸ್ಟ್ಲಿ ನಾನು ಹುಟ್ಟೇ ಇರಲಿಲ್ಲ ಅನ್ಸುತ್ತೆ ನಮ್ಮ ತಂದೆದು ಮತ್ತು ರಾಜ್ಕುಮಾರ್ ಅಣ್ಣವ್ರದ್ದು ರಿಲೇಷನ್ಶಿಪ್ ಬೆಳಿಬೇಕಾದ್ರೆ.
ಹೌದು ಸರ್.
ತುಂಬ ಖುಷಿ ಆಗೋದು. ಈಗ ಫಾರ್ ಎಕ್ಸಾಂಪಲ್ ನಮ್ಮ ಮೈಸೂರು ಮನೆ ಹೆಸರೇ ಮುಪಾ ಕೃಪಾ. ಏನು ಮುಪಾ ಅಂದರೆ ಮುತ್ತರಾಜು ಪಾರ್ವತಮ್ಮ ಅವರ ಕೃಪಾ ಅಂತ.
ಮುತ್ತುರಾಜ್.
ಸೊ ಅಷ್ಟು ಅವ್ರ ಮೇಲೆ ನಂಬಿಕೆ ಇಟ್ಟು ಆ ಮನೆಗೆ ಎಲ್ಲರದ್ದೊಂದು ಆಸೆ ಇರ್ತದೆ ಒಂದು ಮನೆ ಕಟ್ಕೋಬೇಕಂತ, ಅದಕ್ಕೆ ಅವ್ರ ಹೆಸರೇ ಇಟ್ಟಿದ್ದಾರೆ ಅಂದಾಗ ಸೊ ಆ ಲೆವೆಲ್ಗಿತ್ತು ನಮ್ಮ ತಂದೆದು ಮತ್ತೆ ಅವ್ರದ್ದು ಬಾಂಡಿಂಗ್. ಆ್ಯಂಡ್ ಈವನ್ ಅವರು ಅಷ್ಟೇ ಇರೋರು. ಪಾರ್ವತಮ್ಮ ಅವ್ರು ತುಂಬ ಅಡ್ವೈಸ್ ಮಾಡೋರಂತೆ ನಮ್ಮ ಅಮ್ಮಂಗೆ, ನೋಡು ಕಲಾವಿದರ ಜೀವನ ಹಿಂಗಲ್ಲ ಹಿಂಗಿರುತ್ತೆ, ಸೊ ನೀನು ಫಸ್ಟು ಸೆಕ್ಯೂರ್ ಮಾಡ್ಕೋಬೇಕು, ಏನೇನು ಬರುತ್ತೆ ಅದನ್ನೆಲ್ಲಾನು ಕರೆಕ್ಟಾಗಿ ಜಾಗದಲ್ಲಿ ಇನ್ವೆಸ್ಟ್ ಮಾಡು, ಈ ಥರ ಇನ್ವೆಸ್ಟ್ ಮಾಡು, ಹಂಗೆ ಮಾಡು ಅಂತ ನಮ್ಮ ಅಮ್ಮಂಗೆ ಅವರೇ ಹೇಳ್ತಾ ಇದ್ರು. ಈಗ ನಮ್ಮ ತಂದೆ ನೈಂಟಿ ಫೈವಲ್ಲಿ ತೀರ್ಕೊಂಡ್ಮೇಲೂ ನಮ್ಮದು ತುಂಬ ಅಂದರೆ ಫೈನಾನ್ಷಿಯಲಿ ತುಂಬ ಕ್ರೈಸಿಸ್ ಆಯಿತು ನಮಗೆ ಎಲ್ಲಾನು. ಊಟಕ್ಕೂ ತುಂಬ ತೊಂದರೆ ಪಟ್ವಿ. ಆದ್ರೂ ಅಂಥದ್ರಲ್ಲೂ ಏನೂ ಆಗದೆ ನಮ್ಮ ಅಕ್ಕನ ಮದುವೆ ಮಾಡೋದಾಗ್ಲಿ, ಇಲ್ಲ ನನಗಾಗ್ಲಿ ದರ್ಶನ್ಗಾಗ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ರೆಡಿ ಮಾಡ್ಕೊಡೋದಾಗ್ಲಿ, ಅದರೆಲ್ಲ ಅವೆಲ್ಲ ನಾವು ಪಾರ್ವತಮ್ಮ ಅವ್ರು ನಮ್ಮ ಅಮ್ಮಂಗೆ ಕೊಟ್ಟಿರೋ ಇನ್ಪುಟ್ಟಲ್ಲೇ ನಮ್ಮಮ್ಮ ನಮ್ಮನ್ನ ಲೀಡ್ ಮಾಡಿದ ಆ ರೀತಿ.